ಮತಕ್ಷೇತ್ರಕ್ಕೆ ಬೃಹತ್ ನೀರಾವರಿ ಯೋಜನೆ ಮಂಜೂರಾದ ಹಿನ್ನೆಲೆ ನಾಳೆ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅಭಿನಂದನಾ ಸಮಾರಂಭ. ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅವರ ಅವಿರತ ಪ್ರಯತ್ನದಿಂದ ರೈತ ಬೆಳೆದರೆ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂಬ ಯೋಚನೆ ಇಟ್ಟುಕೊಂಡು ಮತಕ್ಷೇತ್ರದ ರೈತಾಪಿ ವರ್ಗಕ್ಕೆ ಅನುಕೂಲವಾಗಲೆಂದು ಸುಮಾರು ಎರಡು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ರೀ ಕೆರೆಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಅನುಮೋದನೆಗೊಂಡ ಹಿನ್ನೆಲೆಯಲ್ಲಿ ಶಾಸಕರಿಗೆ ಬೃಹತ್ ಅಭಿನಂದನಾ ಸಮಾರಂಭ ಏರ್ಪಡಿಸಲು ಪೂರ್ವಸಭೆಯಲ್ಲಿ ತೀರ್ಮಾನಿಸಲಾಯಿತು. ಅಭಿನಂದನಾ ಸಮಾರಂಭದ ಪೂರ್ವ ಸಿದ್ಧತೆ ಬಗ್ಗೆ ಚರ್ಚಿಸಿ ಸೋಮವಾರದಂದು ಹಾರುಗೇರಿ ಪಟ್ಟಣದ ಪುರಸಭೆಯ ಆವರಣದಲ್ಲಿ ಕಾರ್ಯಕ್ರಮ ಏರ್ಪಡಿಸುವ ನಿರ್ಣಯ ಕೈಗೊಳ್ಳಲಾಯಿತು. ಅಲಕ್ನೂರ್ ಗ್ರಾಮದ ಶ್ರೀ ಕೆರೆಸಿದ್ದೇಶ್ವರ ದೇವರಿಗೆ ಅಭಿಷೇಕ ಪೂಜೆ ಸಲ್ಲಿಸಿ ಮಧ್ಯಾಹ್ನ ಮೂರು ಗಂಟೆಗೆ ಅಲಕ್ನೂರಿನಿಂದ ಹಾರೋಗೇರಿವರೆಗೆ ಬೃಹತ್ ಬೈಕ್ ರ್ಯಾಲಿ ಮೆರವಣಿಗೆ ಮೂಲಕ ತೆರಳಿ ಸರಿಯಾಗಿ ನಾಲ್ಕು ಗಂಟೆಗೆ ಕಾರ್ಯಕ್ರಮದ ಸ್ಥಳ ತಲುಪಲಿದೆ. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುನಿ, ಕ್ಷೇತ್ರದ ಪ್ರತಿ ಗ್ರಾಮ ಹಳ್ಳಿಗಳಿಂದ ಆಗಮಿಸಿದ ಅಭಿಮಾನಿಗಳು, ರೈತರು, ಪಕ್ಷದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗಿಯಾಗಿ ನಿರ್ಣಯ ತೆಗೆದುಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕವಾದ ಹಿನ್ನೆಲೆಯಲ್ಲಿ ಡಾಕ್ಟರ್ ಯಾಸ್ಮಿನ್ ಸಲೀಂ ಅಲಾಸೆ ಅವರನ್ನು ಸತ್ಕರಿಸಿ ಗೌರವಿಸಲಾಯಿತು. ಕುಡಚಿ ಪುರಸಭೆ ಮಾಜಿ ಅಧ್ಯಕ್ಷ ಹಮೀದುದ್ದೀನ್ ರೋಹಿಲೆ, ಹಾರುಗೇರಿ ಪುರಸಭೆ ಸದಸ್ಯ ಆನಂದ್ ಪಾಟೀಲ್ ಇತರರು ಕಾರ್ಯಕ್ರಮದ ರೂಪುರೇಷೆಗಳ ಕುರಿತು ಮಾತನಾಡಿದರು. ಶಿಕ್ಷಕ ಬಿಎಲ್ ಗಂಟಿ ನಿರೂಪಿಸಿದರು.
ತನಕ ಹಾರಿಗಿರಿ ಬರ್ತದೆ ಸರ್. ಮೂರರಿಂದ ಎರಡೂವರೆಗೆ ಬರ್ತದೆ ಸರ್. ಎರಡೂವರೆಯಿಂದ ಮೂರುವರೆ ತನಕ ಭವ್ಯವಾದ ಮೆರವಣಿಗೆ ಆಗ್ತೈತಿ ಒಂದ್ ತಾಸು ಸರ್. ಎಲ್ಲ ಅಂಬೇಡ್ಕರ್ ಸರ್ಕಲ್ ದಿಂದ ರಾಯಣ್ಣ ಸರ್ಕಲ್ ದವರೆಗೆ ಭವ್ಯವಾದ ಮೆರವಣಿಗೆ ಬರ್ತದೆ ಒಂದ್ ತಾಸ. ನಾಲ್ಕು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನೀವೆಲ್ಲರೂ ಮೂರು ಗಂಟೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಧನ್ಯವಾದ ಸರ್.
ಇದೆ. ಜನರ ಮತ್ತು ಸರ್ಕಾರದ ನಡುವೆ ಒಂದು ಸೇತುವೆ ಆಗಿ ಒಂದು ಕೆಲಸ ಮಾಡುವ ಕಾರ್ಯ ಏನಿದೆ, ನಮ್ಮ ಮಾನ್ಯ ಶಾಸಕರು ಅದು ಹಂಡ್ರೆಡ್ ಪರ್ಸೆಂಟ್ ಆಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಗೆಲ್ಲರಿಗೂ ಗೌರವ ಇದೆ, ನನಗೂ ಕೂಡ ಅದು ಗೌರವ ಇದೆ. ಅದಕ್ಕಾಗಿ ಬಟ್ ಇದು ಬಿಟ್ಟು ಒಬ್ಬ ರೈತರ ಕಾಳಜಿ, ನಾನೊಬ್ಬ ರೈತರ ಮಗ ಇದ್ದೀನಿ, ನಾನೊಬ್ಬ ರೈತ ಅಂತ ಎಲ್ಲಾರು ಹೇಳ್ತಾ ಇದ್ದಾರೆ. ಅದು ಹೇಳೋದು ಅಷ್ಟೇ ಅಲ್ಲ, ಬಟ್ ಅವರು ನಾನು ಒಬ್ಬ ರೈತ, ರೈತರ ಬಗ್ಗೆ ಕಾಳಜಿ ಇದ್ದೀನಿ. ಅದಕ್ಕಾಗಿ ಇವತ್ತು ನಮ್ಮ ಕುಡಚಿ ಮತಕ್ಷೇತ್ರ, ರಾಯಬಾಗ್ ಮತಕ್ಷೇತ್ರದಲ್ಲಿ, ನಾನು ಮುಂಚೆ ರಾಯಬಾಗ್ ಇತ್ತು, ಇವಾಗ ಕುಡಚಿ ಮತಕ್ಷೇತ್ರ ಆಗಿದೆ. ಅದರಲ್ಲಿ ಈ ಏನಿದೆ ಇಂಥ ಒಂದು ರೈತರ ಪರವಾಗಿ ಒಂದು ಇಷ್ಟೊಂದು ದೊಡ್ಡ ಯೋಜನೆ ನಾನು ಯಾವಾಗೂ ನೋಡಿಲ್ಲ. ಇಂಥ ಒಂದು ಎರಡು ನೂರು ಕೋಟಿಗಿಂತ ಜಾಸ್ತಿ ಒನ್ ಟೈಮ್ ಅನುದಾನ ಬಂದಿದ್ದು ಇದು ಫಸ್ಟ್ ಟೈಮ್ ಅನ್ಸುತ್ತೆ. ಅದಕ್ಕಾಗಿ ನಮ್ಮ ತುಂಬಾ ಎಲ್ಲ ನಮ್ಮ ಕುಡಚಿ ಮತಕ್ಷೇತ್ರದ ಜನರ ಪರವಾಗಿ, ನಮ್ಮ ರೈತರ ಪರವಾಗಿ ಮತ್ತೊಮ್ಮೆ ಶಾಸಕರಿಗೆ ನಾನು ತುಂಬಾ ಹೃದಯಪೂರ್ವಕ ಅಭಿನಂದನೆಯನ್ನು ತಿಳಿಸುತ್ತೇನೆ, ಧನ್ಯವಾದವನ್ನು ಹೇಳುತ್ತೇನೆ. ಎಲ್ಲರೂ ಇವತ್ತು ರೋಡ್ ಕೆಟ್ಟಿರ್ಬೇಕು, ನಮ್ಮ ಗಟರ ಇಲ್ಲ, ಲೈಟ್, ಈ ಸಮಸ್ಯೆಗಳು ಇಂದಿನ ನಾಳೆ ಸರಿಯಾಗುತ್ತೆ. ಒ- ಒಬ್ಬ ರೈತರ ತಮ್ಮ ಹೊಲದಲ್ಲಿ ಏನು ಬೆಳಿಲಿಲ್ಲ ಅಂದ್ರೆ, ಆಹಾರ ಇರ್ಲಿಲ್ಲ ಅಂದ್ರೆ ನಾವು ನೀವು ಬದುಕಕ್ಕಾಗಲ್ಲ ಬಂಧುಗಳೇ. ಅದಕ್ಕಾಗಿ ಒಂದು ಕಳಕಳಿ, ಒಂದು ಕಾಳಜಿ, ರೈತ ಬದುಕಿದರೆ ನಮ್ಮ ದೇಶ, ನಮ್ಮ ನಾಡ, ನಮ್ಮ ರಾಜ್ಯ, ನಮ್ಮ ಕ್ಷೇತ್ರ, ನಮ್ಮ ಊರೆಲ್ಲ ಬದುಕುತ್ತವೆ ಅಂತ ಒಂದು ಕಾಳಜಿಯಿಂದ ಶಾಸಕರು ಒಳ್ಳೆ ರೀತಿಯಿಂದ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕಾಗಿ ಈಗ ಎಲ್ಲರೂ
ವಿ ಎಲ್ ಪಾಟೀಲ್ರು ನೆನೆಸ್ಬೇಕು ನಾವು. ವಿ ಎಲ್ ಪಾಟೀಲ್ರು ಆ, ಸ್ವತಂತ್ರ ಆದ್ಮೇಲೆ ಬಾಂಬೆ ಸರ್ಕಾರ ಸಾಂಗ್ಲಿ ಜಿಲ್ಲಾ ಇದ್ದಾಗ ಆ, ಮಹಾರಾಷ್ಟ್ರದ ಮಿನಿಸ್ಟರ್ ಅವ್ರು ಬಿರಡೆ ಅಂತ ಹೇಳಿ ಅವ್ರ ಮಿನಿಸ್ಟ್ರಿಗೆ ಭೇಟಿಯಾಗಿ ಈ ಕೆನಾಲ್ ನಮ್ಗೆ ಬರುದಿದ್ದಿಲ್ಲ ಈ ಭಾಗಕ್ಕೆ. ಕೆನಾಲ್ ಮಾಡಿ ರೈತರ ಜನ ಹಸರು ಮಾಡ್ರು, ಶಿಕ್ಷಣ ಸಂಸ್ಥೆಗಳು ಮಾಡಿ ನಮ್ಮನ್ನೆಲ್ಲ ಶಾಲ್ಯಾರ್ ಮಾಡ್ರು. ಅವ್ರ ಹೆಸರ ಸೂರ್ಯಚಂದ್ರ ಇರುವವರೆಗೆ ಉಳಿತೈತಿ. ಹಂಗ ನಮ್ಮ ಮಹೇಶ್ ಅನ್ನೋದು ಹೆಸರು ಉಳಿತೈತಿ. ಯಾಕಂದ್ರೆ ಸಣ್ಣ ಪುಟ್ಟ ಅದನ್ನ ಕೆಲಸ ಮಾಡಿ, ಇದನ್ನ ಕೆಲಸ ಮಾಡಿ, ವೈಯಕ್ತಿಕ ಕೆಲಸ ಮಾಡ್ರೆ ಅವ್ರವ್ರ ಮನಿ ಕೆಲಸ. ಇದು ಮಹೇಶನ ಎಲ್ಲಿ ತನ ಈ ಈ ನೀರಾವರಿ ಇರ್ತೈತಿ ಅಲ್ಲಿ ತನ ಮಹೇಶನ ಹೆಸರು ಉಳಿತೈತಿ. ಇವತ್ತು ದಿವಂಗತ ವಿ ಎಲ್ ಪಾಟೀಲ್ ನಮ್ಮ ಜೋಡಿ ಅವ್ರನ್ನ ನಾನು ಸ್ಮರಣೆ ಮಾಡ್ತಾನೆ. ಯಾಕಂದ್ರೆ ಅವ್ರು ಮಾಡಿದಂಥವು ಮರಿಬಾರ್ದು. ಅದ್ರ ನಂತರ ಅವ್ರ ಮಾರ್ಗದರ್ಶನದಾಗ ಅವ್ರ ಅವ್ರಿಗೆ ಅವ್ರು ಹೆಂಗದಾರ ಹಂಗ ನಮ್ಮ ಮಹೇಶನ ಅವ್ರ ಶಿಕ್ಷಣಕ್ಕ ಮತ್ತ ನೀರಾವರಿ ರೈತರಿಗೆ ಅವ್ರ ಬಂದು ಗಮನದ ಇಟ್ಕೊಂಡು ಕೆಲಸ ಮಾಡ್ತಾರ. ನಾವ್ ಯಾರು ಇದನ್ನ ಹೇಳಿಲ್ಲ ಅವ್ರಿಗೆ, ನಾವ್ ಯಾರು ಇದನ್ನ ಹಿಂಗ್ ಮಾಡ್ರಿ ಅನ್ನೋದು ಹೇಳಿಲ್ಲ. ಆದ್ರೂ ಅದನ್ನ ಎಷ್ಟು ಪ್ಲಾನ್ ಮಾಡಿ ಏನ್ ಮಾಡಿ ನಮ್ಗೆ ಆಗುತ್ತನ ಒಟ್ಟ ಗುರುತಿಲ್ಲ. ಕೆಲಸ ಮಾಡಿತಂದ್ರು ನಮ್ಗ ಕೆಲಸ ಮಾಡೋರು ಬೇಕು, ಮಾತು ಹೇಳೋರು ಬೇಡ. ನಮ್ಗೆ ಕೆಲಸ ಮಾಡೋರು ಬೇಕು, ಮಾತು ಹೇಳೋರು. ಅವ್ರ ಅಭಿನಂದನೆಗಾಗಿ ಯಾರ್ಯಾರು ಸ್ವಇಚ್ಛೆಲ್ಲ ಬ್ಯಾನರ್ ಕಟ್ತೀರಿ, ಬ್ಯಾನರ್ ಕಟ್ರಿ. ಯಾರ್ಯಾರು ಏನೇನ್ ನೇಮ್ಸೋತೀರಿ ನೇಮ್ಸೋರಿ. ನಾವೆಲ್ಲರೂ ಕೂಡಿ ಮರಿಲಾರ್ದು ಒಂದು ಕೆಲಸ ಮಾಡ್ಯಾರು. ನಾವು ಅವ್ರಿಗೆ ಮಾಡೋ ಅಭಿನಂದನೆ ಹೆಂಗಿರ್ಬೇಕಂದ್ರ ಅವ್ರ ಮತ್ತೆಂತ ಹೊಸ ಕೆಲಸಗಳು ತರಬೇಕು.
ಎಲ್ಲರೂ ಗೊತ್ತಿರ್ಬೇಕು, ನಮ್ಮ ಜನಪ್ರಿಯ ಶಾಸಕರು ಮಹೇಂದ್ರಣ್ಣ ತಮ್ಮಣ್ಣವರವರು ಕರಿಸಿದ್ದೇಶ್ವರ ಏತ ನೀರಾವರಿ ಒಂದು ಎರಡ್ನೂರು ಸುಮಾರು ಎರಡ್ನೂರು ಕೋಟಿ ಅನುದಾನವನ್ನು ಮೊನ್ನೆ ಬೆಳಗಾವಿ ಅಧಿವೇಶನ ಬಿಡುಗಡೆ ಮಾಡಿದ್ದಾರೆ. ಇದು ಟೆಂಡರ್ ಹಂತದಲ್ಲಿದೆ. ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು, ಒಂದು ಸತ್ಕಾರವನ್ನು ಮಾಡಬೇಕು, ಅವ್ರದ್ದು ರೈತರ ಪರವಾಗಿ ಅಭಿನಂದನೆ ಸಲ್ಲಿಸ್ಬೇಕಂತ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಅವರ ಅನುಪಸ್ಥಿತಿಯಲ್ಲಿ ನಾವು ಎಲ್ಲರೂ ಆ, ಜನರು, ಕುಡಚಿ ಮತಕ್ಷೇತ್ರ ಎಲ್ಲ ಜನರು, ರೈತರು, ಕಾರ್ಯಕರ್ತರು ಕೂಡಿಕೊಂಡು ಒಂದು ಮೀಟಿಂಗನ್ನು ಮಾಡಿದ್ದೇವೆ. ಅದೇ ನಾವು ಹತ್ತೊಂಬತ್ತನೇ ತಾರೀಕು ಅವ್ರದ್ದು ಅಭಿನಂದನೆ ಸಲ್ಲಿಸಬೇಕು ಶಾಸಕರಿಗೆ. ನಮ್ಮ ಅಲಕ್ನೂರು ಕರಿಸಿದ್ದೇಶ್ವರ ಅಲ್ಲಿಂದ ಸೇರಿ ಒಂದು ರೈತರ ಪರವಾಗಿ ಎಲ್ಲರೂ ಅಲ್ಲಿಂದ ಒಂದು ಬೃಹತ್ ಮೆರವಣಿಗೆ ಮಾಡಿ ಆ, ಬೃಹತ್ ಮೆರವಣಿಗೆ ಮಾಡಿ ಹಾರುಗೇರಿ ಪುರಸಭೆ ಹತ್ರ ಬಂದು ಅಲ್ಲಿ ಒಂದು ಆ, ಅವರಿಗೆ ಅಭಿನಂದನೆ ಸಮಾರಂಭವನ್ನು ಹಮ್ಮಿಕೊಳ್ಳ ಕೊಳ್ಳುವಂತ ಅಂತ ಪೂರ್ವಭಾವಿ ಸಭೆಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಹದಿನೈದು ಹಳ್ಳಿ ಸಾವಿರಾರು ರೈತರಿಗೆ ಅನುಕೂಲ ಆಗುತ್ತದೆ. ಇದೊಂದು ಕೆಲಸ ರೈತರ ಕಾಳಜಿ, ಒಂದು ಏನೋ ಒಂದು ನಿಜವಾದ ರೈತರು, ಅವರು ಕೂಡ ಒಬ್ಬ ರೈತರು, ರೈತರ ಮಗ, ಅದ ಕಾಳಜಿಯನ್ನು ತೋರಿಸುತ್ತಾ ರೈತರ ಪರವಾಗಿ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ತಮ್ಮ ಮುಖಾಂತರ ನಾ ಎಲ್ಲ ರೈತರ ಬಂಧುಗಳಿಗೆ ಹೇಳುವುದಂದ್ರೆ ಆ ಶಾಸಕರ ಅಭಿನಂದನೆಯನ್ನು ಕೂಡ ಸಲ್ಲಿಸುತ್ತೇವೆ. ಮತ್ತು ಜಾಸ್ತಿ ಸಂಖ್ಯೆಯಲ್ಲಿ ತಾವು ಹತ್ತೊಂಬತ್ತನೇ ತಾರೀಕು ಏನು ನಾವು ಒಂದು ಈ ಪ್ರೋಗ್ರಾಮ್ ಇಟ್ಕೊಂಡಿವಿ, ಜಾಸ್ತಿ ಸಂಖ್ಯೆಯಲ್ಲಿ ರೈತರು, ಕಾರ್ಯಕರ್ತರು, ಇದು ಪಕ್ಷ ಬಿಟ್ಟು ನೀರು, ಆಹಾರ ಎಲ್ಲರಿಗಿದೆ. ನಮ್ಮ ಜನಪ್ರಿಯ ಶಾಸಕರು ಇದು ಪಕ್ಷ ಈ ಈ ಪಕ್ಷ ಅಂತ ಏನೋ ನೀರು ತರ್ತಾ ಇಲ್ಲ, ಎಲ್ಲ ರೈತರ ಕಾಳಜಿಯಿಂದ ನೀರು ತರ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲ ರೈತರ ಬಂಧುಗಳು ತಾವು ಯಾವುದೋ ಪಕ್ಷದ ಇರಲಿ, ಆ ಒಂದು ಕಾರ್ಯ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಲುವಾಗಿ ತಾವೆಲ್ಲರೂ ಜಾಸ್ತಿ ಸಂಖ್ಯೆಯಲ್ಲಿ ನಮ್ಮ ಪುರಸಭೆ ಕಾರ್ಯಾಲಯ, ಹಾರುಗೇರಿ ಪುರಸಭೆ ಕಾರ್ಯಾಲಯ ಮುಂದೆ ಬರಬೇಕಂತ ತಮ್ಮ ಮುಖಾಂತರ ಎಲ್ಲರಿಗೂ ನಾವು ಕಳ್ಕಳಿಯಿಂದ ವಿನಂತಿ ಮಾಡ್ತೇವೆ.
ಉದ್ದೇಶ ಆ, ಸ್ವತಃ ಒಬ್ಬ ರೈತರಾಗಿ ಮಹೇಶನಾಗ ಅನುಭವ ಇತ್ತು. ಯಾಕಂದ್ರೆ ಟೇಲೆಂಡಕ್ಕೆ ನೀರು ಬರ್ತಿರ್ಲಿಲ್ಲ, ಟೇಲೆಂಡಕ್ಕೆ ನೀರು ಬರ್ತಿರ್ಲಿಲ್ಲ, ನೀರು ಭಾಳ ತ್ರಾಸ ಆಗ್ತಿತ್ತು. ಯಾಕಂದ್ರೆ ರೈತರ ಪರಿಸ್ಥಿತಿ ಹೆಂಗಂದ್ರೆ ಒಂದು ಕಬ್ಬು ಕ್ವಾಡ್ವಿ ಹಾಳಾತಂದ್ರೆ ಅರ್ಧ ಹಾಳಿ ಲಾವಣಿ ಮಾಡಕ್ಕೆ ಖರ್ಚು ಬರ್ತಿತ್ತು. ಮತ್ತು ಅವು ಬ್ಯಾಸ್ಗೆ ನೀರು ಸರಿ ಟೈಮ್ ಬರ್ತಿದ್ದಿಲ್ಲ, ಮೊದಲು ಬರ್ತಿತ್ತು, ಮ್ಯಾಲಿನ ಹಳ್ಳಿಗಳಿಗೆ ಹಾಯ್ತಿದ್ದು, ತಳಗಿನ ಹಳ್ಳಿ ನೀರು ಬರ್ತಿದ್ರು, ಅವ್ರು ಸ್ವತಃ ತ್ರಾಸ ಬರ್ತಿದ್ದ. ಇದೊಂದು ನಾವು ಯಾರೂ ಊಹೆ ಮಾಡ್ಲಾರ್ದಂಥ ಸ್ವತಃ ಅವರ ವಿಚಾರ ಮಾಡಿ ಈ ಎರಡು ನೂರು ಕೋಟಿ ರೂಪಾಯಿದೊಂದು ಕರಿಸಿದ್ದೇಶ್ವರ ಏತ ನೀರಾವರಿ ಕಾರ್ಯಕ್ರಮ ಮಾಡಿ ಅದಕ್ಕೆ ಟೆಂಡರ್ ಹಂತಕ್ಕೆ ತಂದಿಟ್ಟು ಅದಕ್ಕೆ ದುಡ್ಡು ಬಿಡುಗಡೆ ಮಾಡ್ಸ್ಯಾರ. ಅದಕ್ಕೆ ಅವ್ರಿಗೆ ಎಷ್ಟು ಅಭಿನಂದನೆ ಸಲ್ಲಿಸರು ನಮ್ಮ ಭಾಗದ ರೈತರಿಗೆ ಸಾಕಾಗಂಗಿಲ್ಲ. ಅದಕ್ಕೆ ನಾವು ಅವ್ರು ಇಲ್ಲಾಗಿರೋ ಬೆಂಗಳೂರದಾಗಿದ್ರು, ಅವ್ರು ಇಲ್ಲದ್ರು ನಾವೆಲ್ಲ ಕಾರ್ಯಕರ್ತರು ಸೇರಿ ಅವ್ರ ಅಭಿಮಾನ ಅಭಿನಂದನೆ ಸಮಾರಂಭ ಹೆಂಗೆ ಮಾಡಬೇಕು, ಯಾಕೆ ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವೆಲ್ಲ ಸೇರಿದ್ವಿ. ಅಭಿನಂದನೆ ಮಾಡ್ರೆ ಅವ್ರಿಗೆ ಮತ್ತಿಂಥ ಹೊಸ ಕೆಲಸಗಳು ತರಬೇಕು, ಮತ್ತು ನಮ್ಮ ಭಾಗದ ರೈತರಿಗೆ ಮಂದಿಗೆ ಹೆಲ್ಪ್ ಆಗ್ಬೇಕು. ಸ್ವತಃ ಅವರು ರೈತರು ಅದಾರ, ಶಿಕ್ಷಣ ಪ್ರೇಮಿಗಳದಾರ. ಆದ್ರೆ ಸಹ ಜನಸಾಮಾನ್ಯರಿಗೆ ಏನು ಬೇಕು, ಒಂದು ರೈತರಿಗೆ ನೀರ, ಮಕ್ಕಳಿಗೆ ವಿದ್ಯಾಭ್ಯಾಸ, ಇದನ್ನ ಎರಡು ಗಮನದಾಗ ಇಟ್ಟು ಕೆಲಸ ಮಾಡತ್ತಾರು. ಇಂಥ ಶಾಸಕರನ್ನ ಪಡೆದ್ ನಮ್ದೆಲ್ಲ ಹೆಮ್ಮೆ ಐತಿ. ಮತ್ತು ಇವತ್ತು ನಾವು ಎಲ್ಲರೂ ನಿರ್ಧಾರ, ನಾವು ಎಲ್ಲ ಹಳ್ಳಿಗಳದವ್ರ, ನಮ್ಮ ನೀರು ಪಾಪ ಕೆಲವ್ರು ನೀರು ಬರಲ್ಲ, ಅದು ಹಳ್ಳಿಯವ್ರು ಬಂದಾರ. ಯಾಕಂದ್ರೆ ಅವ್ರಿಗೂ ನಾಳೆ ಒಂದೇನ್ರಿ ಒಳ್ಳೆ ಪ್ರಾಜೆಕ್ಟ್ ತರ್ತಾರೆ ಅಂತೇಳಿ. ಮತ್ತು ಇವರೆಲ್ಲರೂ ಕೂಡಿ ನಾವು ಅದನ್ನು ಹತ್ತೊಂಬತ್ತು ತಾರೀಕು ಮಧ್ಯಾಹ್ನ ಒಂದು ಗಂಟೆಯಿಂದ ಕರಿಸಿದ್ದೇಶ್ವರ ದೇವಸ್ಥಾನ ಅಲಕ್ನೂರದಿಂದ ಮೆರವಣಿಗೆ ಮುಖಾಂತರ ಬಂದ ಹಾರುಗೇರಿ ಪುರಸಭೆ ವ್ಯಾಪ್ತಿಯೊಳಗೆ ಒಂದು ಸಹಸ್ರಾರು ಜನಸಂಖ್ಯೆಯನ್ನು ಸೇರಿಸಿ ಅವ್ರಿಗೆ ಅಭಿನಂದನೆ ಮಾಡ್ಬೇಕಂತ ಮೀಟಿಂಗ್ ಹಮ್ಮಿಕೊಂಡಿದ್ವಿ. ಮೀಟಿಂಗ್ ಯಶಸ್ವಿ ಆಗೈತಿ, ಎಲ್ಲರೂ ಸ್ವಖುಷಿಯಿಂದ ಮಾಡಾಕತ್ತಾರು. ಮತ್ತು ಇದ್ರೊಳಗೆ ಎಲ್ಲ ಜನ ಪಕ್ಷಭೇದ ಮರ್ತು ಪಕ್ಷಭೇದ ಮರ್ತು ಬರ್ರಿ. ಯಾಕಂದ್ರೆ ನಾವು ತರು ನೀರ ಯಾರು ಕಾಂಗ್ರೆಸ್ ಅವರ, ಜೆ ಡಿ ಎಸ್ ಅವರ ಅಷ್ಟ ಹಾಸ್ಕೊಳಂಗಿಲ್ಲ, ಯಾರು ಬಿ ಜೆ ಪಿ ಅವ್ರು ಅಷ್ಟ ಹಾಸ್ಕೊಳಂಗಿಲ್ಲ. ನಾವು ರೈತ ರೈತ ಸಮುದಾಯ ಅನ್ನೋದು ಏನೈತಿ, ರೈತ ಕುಲ ಅನ್ನೋದೇನೈತಿ, ಎಲ್ಲರೂ ಬಂದ ನಮ್ಮ ಶಾಸಕರಿಗೆ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಹುರುಪು ತುಂಬಂತ ಕೆಲಸ ಮಾಡ್ರಿ. ಮುಂದಿನ ದಿನಮಾನದಾಗ ನಮ್ಮ ಶಾಸಕರಿಂತ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ಶುಭ ಹಾರೈಸ್ತಾ ಅವ್ರಿಗೆ ದೇವ್ರು ಇನ್ನೂ ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತೇಳಿ ನಾನು ಎರಡು ಮಾತು.